ನಮಸ್ಕಾರ ಸ್ನೇಹಿತರೆ, ಮೊದಲನೇದಾಗಿ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಾನಿಲ್ಲಿ ನಿಮಗೆ ನಾವು ಯಾವ ರೀತಿಯಾಗಿ ಹಬ್ಬನ ಆಚರಣೆ ಮಾಡ್ದೋ ಅಂತ ತಿಳಿಸ್ಕೊಡಕ್ಕೆ ಹೊರಟಿದ್ದೀನಿ ಅಷ್ಟೇ. ನನ್ನ ಮಗಳಿರೋದ್ರಿಂದ ಅವಳಿಗೆ ಎಲ್ಲ ಹಬ್ಬದ ವಿಶೇಷತೆಗಳು ಗೊತ್ತಿರಬೇಕು. ಈಗ ಹಬ್ಬಗಳು, ಎಲ್ಲ ಹಬ್ಬಗಳು ಅದರದ್ದೇ ಆದ ವಿಶೇಷತೆಗಳನ್ನ ಹೊಂದಿದೆ. ಹಾಗೆಯೇ ಈ ಹಬ್ಬದಲ್ಲಿ ಏನೇನು ವಿಶೇಷತೆ ಇದೆ ಅಂತ ನನ್ನ ಮಗ್ಳಿಗೆ ತಿಳಿಸ್ಕೊಡ್ಬೇಕು ಅನ್ನೋ ಒಂದು ಕಾರಣದಿಂದ ನಾನು ಅವಳನ್ನು ಎಲ್ಲ ಕೆಲಸದಲ್ಲೂ ಇನ್ವಾಲ್ವ್ ಮಾಡಿಕೊಂಡು ಈ ಹಬ್ಬನ ಆಚರಣೆ ಮಾಡ್ತಾಯಿದ್ದೀವಿ. ಇಲ್ಲಿ ಅಪ್ಪ ಮಗಳು ಇಬ್ಬರೂ ಸೇರಿಕೊಂಡು ಬಾಗಿಲಿಗೆ ತೋರಣನ ರೆಡಿ ಮಾಡ್ಕೊತಾ ಇದ್ದಾರೆ. ಅದೇ ಸಮಯದಲ್ಲಿ ನಾನು ಅಡುಗೆ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಇವಾಗ ಹಬ್ಬ ಅಂದ ತಕ್ಷಣವೇ ವಿಧ ವಿಧವಾದ ಅಡುಗೆಗಳನ್ನ ಮಾಡ್ತೀವಿ ನಾವಲ್ವ, ಅದಕ್ಕೋಸ್ಕರ ನಾನು ಅಡುಗೆನ ರೆಡಿ ಮಾಡ್ಕೊತಾ ಇದ್ದೆ. ಇವರು ಬಾಗಿಲಿಗೆ ತೋರಣನ ರೆಡಿ ಮಾಡ್ಕೊತಾ ಇದ್ರು. ಆಮೇಲೆ ಇನ್ನೊಂದು, ಯುಗಾದಿ ಹಬ್ಬ ಅಂದ ತಕ್ಷಣ ನಮ್ಗೆ ಇನ್ನೊಂದು ಬಹುಮುಖ್ಯವಾದದ್ದು ನೆನಪಾಗೋದು ಅಂದರೆ ಒಬ್ಬಟ್ಟಲ್ವ. ಹಬ್ಬಗಳಲ್ಲಿ ರಂಗೋಲಿನ ಬಿಟ್ಟು ಬಣ್ಣ ಹಚ್ಚೋದೇ ಒಂದು ಖುಷಿ ಕೊಡುತ್ತೆ. ನಾನು ನನ್ನ ಮಗಳೂ ಇಬ್ಬರೂ ಸೇರಿಕೊಂಡು ಇವಾಗ ರಂಗೋಲಿನ ಬಿಟ್ಟು ಬಣ್ಣನ ಹಚ್ತಾ ಇದ್ದೀವಿ. ಬೇವು ಬೆಲ್ಲ ಅಂದರೆ ನಮ್ಮ ಜೀವನದಲ್ಲಿ ಸಿಹಿ ಘಟನೆ, ಕಹಿ ಘಟನೆ ಎರಡೂ ಕೂಡ ನಡೆಯುತ್ತೆ. ಸಿಹಿ ಘಟನೆಗಳು ಬಂದಾಗ ಅದನ್ನು ಸಂತೋಷದಿಂದ ಸ್ವೀಕರಿಸಬೇಕು. ಹಾಗೆಯೇ ಕಹಿ ಘಟನೆಗಳು ಬಂದಾಗ ಅದನ್ನು ಧೈರ್ಯದಿಂದ ಎದುರಿಸ್ಬೇಕು, ಮೆಟ್ಟಿ ನಿಲ್ಲಬೇಕು. ಅದಕ್ಕೋಸ್ಕರ ಸಿಹಿ ಮತ್ತು ಕಹಿ, ಬೆಲ್ಲ ಮತ್ತು ಬೇವು ಎರಡನ್ನೂ ತಿಂದು ನಮ್ಮ ಈ ಹೊಸ ವರ್ಷನ ಸ್ಟಾರ್ಟ್ ಮಾಡ್ತೀವಿ.
ತಗೊಳ್ಳಿ. ಏನಂತ ಕೇಳ್ಕೊಂಡೆ ಮಾಮಿ ಹತ್ರ? ಏನಂತ ಕೇಳ್ಕೊಂಡೆ? ಬೇವು ಬೆಲ್ಲ ಈಗ ನನಗೇನೋ ಆಗ್ತಿಲ್ಲ. ನೈಸ್ ಚೂರಾಕಿ ಶಾಂತು ಚಾರ್ಜ್
ಅಂತ.
ತಿನ್ಬೇಕು, ಅತ್ತಿ ಉಗಿಬಾರ್ದು.
ನನ್ನ ಮಗಳು ಬೇವು ಬೆಲ್ಲ ತಿಂದಿದ್ದು ನೋಡಿ ನನಗೆ ನನ್ನ ಬಾಲ್ಯನೇ ನೆನಪಾಯಿತು ನಿಜವಾಗ್ಲೂ. ನಾವು ಅಷ್ಟೇ ಆವಾಗ ಬೇವು ಬೆಲ್ಲ ತಿನ್ನೋಕ್ಕೆ ತುಂಬ ಹಠ ಮಾಡ್ತಿದ್ವಿ. ಅಂದ್ರೂ ನಮ್ಮಮ್ಮ ಬೇವು ಬೆಲ್ಲ ತಿಂದಮೇಲೆ ಬೆಲ್ಲ ಅಥವಾ ಬಾಳೆಹಣ್ಣು ಏನಾದರೂ ಕೊಟ್ಬಿಡೋದು ತಿನ್ನೋಕ್ಕೆ. ಪೂಜೆ ಎಲ್ಲ ಮುಗಿಸಿ ಇವಾಗ ಊಟದ ಸಮಯ. ನಾನಿಲ್ಲಿ ಹಬ್ಬದ ಊಟವಾಗಿ ಒಬ್ಬಟ್ಟು, ಬಜ್ಜಿ ಹಾಗೆ ತರಕಾರಿ ಎಲ್ಲನೂ ಬಳಸಿ ಗೊಜ್ಜು, ಹೆಸರುಬೇಳೆ, ಮೊಸರನ್ನ ಹಾಗೆ ಅನ್ನ ಸಾಂಬಾರನ್ನ ಮಾಡಿದ್ದೆ. ಎಲ್ಲರೂ ಒಂದೇ ಎಲೆಯಲ್ಲಿ ಕೂತು ಊಟ ಮಾಡಿದ್ವಿ. ತುಂಬ ಖುಷಿಯಾಯಿತು. ನೀವು ಯಾವ ರೀತಿಯಾಗಿ ಹಬ್ಬನ ಆಚರಣೆ ಮಾಡಿದ್ರಿ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೆಯೇ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ.